ಎರಡು ವರ್ಷದಿಂದ ನಂಗೆ ಪ್ರಶಸ್ತಿ ಬಂತು, ಯಾರಿಗೂ ಅದೊಂದು ಸುದ್ದಿನೇ ಆಗ್ಲಿಲ್ಲ. ದಯಾನಂದ ಏನಾದ್ರು ಸ್ಟೇಜಿಂದ ಬಿದ್ರು, ಯಾವಾಗ ಎಲ್ಲಿ ಹೆಂಗ್ ಬಿದ್ರು, ಆವಾಗ ಏನಾಗುತ್ತೆ ನಿಮ್ಗೆ ಅದನ್ನೇ ಜನ ಹಾಕಿ ಹಾಕಿ ತೋರಿಸ್ತಾರೆ. ಅಮ್ಮ ಕಸ್ದವ್ನ್ ಬಂದ ಅಂತ. ಫಸ್ಟು ಮಕ್ಕಳಿಗೆ ಆ ಮಾತನ್ನ ಕಲ್ಸೋದು ನಿಲ್ಸಿ. ಕಸ್ದವ್ನಲ್ಲ ಬಂದಿರೋದು, ಕಸ್ದವ್ರು ನೀವು. ಕ್ಲೀನ್ ಬಂದಿದ್ದಾರೆ, ಕ್ಲೀನ್ ಮಾಡೋರು, ಕ್ಲೀನ್ ನಮ್ಮ ಮನೆ ಕ್ಲೀನ್ ಮಾಡೋರು, ಸ್ವಚ್ಛ ಸ್ವಚ್ಛವಾದ ವ್ಯಕ್ತಿಗಳು ಬಂದಿದ್ದಾರೆ. ನೀನ್ ಕಸ, ಬೆಳಗ್ಗೆನೂ ಬಾಯಲ್ಲೂ ಕಸ, ಕೈಯಲ್ಲೂ ಕಸ, ಎಲ್ಲಾ ಕಡೆಯಿಂದ ಕಸ ಹಾಕ್ಬಿಟ್ಟು ಅದನ್ನೆಲ್ಲ ಒಂದು ಗುಂಪು ಹಾಕ್ಬಿಟ್ಟು ಅವ್ರು ಬಂದು ತಗೊಂಡೋಗ್ಬೇಕಂತೆ. ಅವಾಗ ಯಾರು ಮಾಡೋರು? ಅವ್ರು ಕ್ಲೀನು, ನೀನ್ ಕಸ. ಅವಾಗ ಅನ್ಕೊಳ್ಳಿ. ಅದಕ್ಕೆ ಹೇಳೋದು, nobody is small job, ಎಲ್ಲಾನು ಗ್ರೇಟ್ ಜಾಬ್ ಅದು. ನಾವು ಏನು ಅಂದ್ರೆ ಎಲ್ಲಾನು ಚಿಕ್ಕ ಜಾಬು, ನಾವೇ ಗ್ರೇಟ್ ಜಾಬ್ ಮಾಡ್ತಾ ಇರೋದು ಅನ್ಕೋತೀವಿ. ದುಡ್ಡು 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 ಬೇಕು, ದುಡ್ಡು ಬೇಕು, ಏನ್ ಸುಮ್ಮನೆ ಕೂತ್ಕೊಂಡ್ರೆ ದುಡ್ಡು ಬರ್ಬೇಕು, ದುಡ್ಡು ಬರ್ಬೇಕು. ನೋಡಿ, ಒಂದು ತಿಳ್ಕೊಳ್ಳಿ ನಿಮ್ಗೆ, once you get money then the problem starts. ನಿಮ್ಗೆ ಎಲ್ಲಾ ಪ್ರಾಬ್ಲಮ್ಗಳನ್ನು ನಿಮ್ಗೆ ಹೇಳ್ಬೋದು. ನನಗೆ ಇದು ಆಗಿದೆ, ನನಗೆ ಅದು ದುಡ್ಡು ಬಂದಿಲ್ಲ, ಇದು ಮನೆ ಕಟ್ಟಿಲ್ಲ, ನಾನು ಕಾರು ನನ್ನ ಕಾರ್ ಚೇಂಜ್ ಮಾಡ್ಬೇಕಾಗಿಲ್ಲ, ಮಗಳು ಒಂದು ಸರ ಮಾಡಿಸ್ಬೇಕು, ಈ ಎಲ್ಲ ಪ್ರಾಬ್ಲಮ್ಮು ಯಾವಾಗ ಸಾಲ್ವ್ ಆಗುತ್ತೆ ಗೊತ್ತಾ? ಒಂದು ರೋಗ ಬಂದ್ಬಿಟ್ರೆ ಅದೊಂದೇ ಸಾಕು, ಆಮೇಲೆ ಎಲ್ಲ ಪ್ರಾಬ್ಲಮ್ ಹೋಯ್ತು.
ಹೌದು.
ಆಮೇಲೆ ಯಾವ ಪ್ರಾಬ್ಲಮ್ಮು ಇಲ್ಲ ನಿಮ್ಗೆ, ಒಂದೇ ಪ್ರಾಬ್ಲಮ್, ನನಗೆ ಏನಿಲ್ದಾರ ಬರಲಿ ಹೆಲ್ತ್ ಅಪ್ಸೆಟ್ ಆಗ್ಬಿಟ್ಟೈತೆ, ಹಾ ಬಾಕಿ ಎಲ್ಲ ಪ್ರಾಬ್ಲಮ್ ಮರ್ತೋಯ್ತೀರಿ ನೀವು. ಆ ಈ ಹೆಲ್ತ್ ಏನಾದ್ರು ಚೆನ್ನಾಗಿದ್ರೆ ಊರಲ್ಲಿರೋ ಎಲ್ಲ ಪ್ರಾಬ್ಲಮ್ಮು ನಿಮ್ದೆ. ಫಸ್ಟ್ ಥಿಂಗ್, ನೀವು ದುಡ್ಡು ಮಾಡೋದು ಅಲ್ಟಿಮೇಟ್ ಅಲ್ಲ. ನೋಡಿ, ಅಚೀವ್ಮೆಂಟ್ ನಿಮ್ದು ಟ್ರಾವೆಲ್ ಟುವರ್ಡ್ಸ್ ಮನಿ ಇದೆಯಲ್ಲ, ದುಡ್ಡು ಮಾಡೋಕ್ಕೋಸ್ಕರ ಓಡಾಡ್ತೀರಲ್ಲ, ಆ ಟ್ರಾವೆಲ್ ಬದುಕು, ಅದೇ ಬದುಕು.
ಹ್ಮ್.
ಅವರು ಪಾಸಿಟಿವ್ ಥಿಂಕಿಂಗ್. ನಾಳೆ ಇನ್ನೊಂದೇನೋ ಮಾಡೋಣ ಬಿಡಿ, ನೋ ಪ್ರಾಬ್ಲಮ್. ಕೇಳಿ ಅವ್ರಿಗೆ ವಿಧಾನಸೌಧ ಸಿಗ್ತದ, ಅದು ತಕೊಳ್ಳೋಣ ಸರ್, ನಾಳೆ ತಗೊಳ್ಳೋಣ ಅಂತಾರೆ. ನೋ ಪ್ರಾಬ್ಲಮ್, ಅದು ಮಾತಾಡ್ತೀನಿ, ಅದು ಸಿಗ್ತದೆ, ನೋ ಪ್ರಾಬ್ಲಮ್, ಅದು ನಾನು ಮಾತಾಡಿದ್ದೀನಿ, ಕೇಳಿ ನೋಡಿ ಬೇಕಾದ್ರೆ ನೀವು ಅವ್ರನ್ನ, ವಿಧಾನಸೌಧ ಬೇಕು ಅಂತ, ಅದು ತಗೊಳ್ಳೋಣ ವಿಧಾನಸೌಧ, ನಾಳೆ ಹೋಗೋಣ ಬಾ ಅಂತಾರೆ. ಆಮೇಲೆ ಸರ್ ಅದು ಬೆನ್ಸ್ಕರ್ ಬೆನ್ಸ್ಕರ್ ಅಂತ. ಯಾವತ್ತೂ ದೇವ್ರ ಹತ್ರ ಹೋದ್ರೆ ಏನು ಹೇಳ್ಬೇಕಾಗಿಲ್ಲ. I am happy and thank you, ಏನೇನು ಕೊಟ್ಟಿದ್ರ ಅದಕ್ಕೆ ಧನ್ಯವಾದಗಳು. ಯಾವಾಗ ನಿಮಗೆ ಅನ್ಅಕೌಂಟೆಡ್ ಮನಿ ಬರುತ್ತೆ, there the crime starts.
Exactly.
Any crime starts when ಜಾಸ್ತಿ ದುಡ್ಡು ಬಂದ್ರೇನೆ ಕ್ರೈಮ್ ಶುರು ಆಗುತ್ತೆ. ಬಡವನ ಹತ್ರ ಕ್ರೈಮ್ ಆಗಲ್ಲ. ಬಡತನಕ್ಕೋಸ್ಕರ ಕ್ರೈಮ್ ಆಗೋದು ಬಹಳ ಕಮ್ಮಿ. ನೆಸೆಸಿಟಿಗೆ ಆಗಿದೆ, ಬಟ್ ಬಡತನದಲ್ಲ. ಸಿರಿವಂತಿಗೆ ಬಂತ ಅವನಂತ ಕಾರ್ ತಗೊಂಡ, ಐದು ಕೋಟಿ ರೂಪಾಯಿನ ಕಾರ್ ತಗೊಂಡ, ಎಲ್ಲೋ ಹೋದ, ನಾಲ್ಕು ಜನ ಹೊಡೆದಾಕ್ದ, ರಾತ್ರಿ ಎಲ್ಲ ಕುಡ್ದ. ಸೊ ಸಿನಿಮಾ ಮಾಡಿದ್ದೀರಾ ಅಂದ್ರೆ be proud of doing a cinema. ಭಕ್ತಿ ಬರಬೇಕು. ನಮ್ಮಲ್ಲಿ ಭಯ ಇದೆ, ಭಕ್ತಿ ಇಲ್ಲ. ಭಾಷೆ ಬಗ್ಗೆ ಒಂದು ಭಕ್ತಿ ಇರಬೇಕು. ನಮ್ಮ ಕನ್ನಡ, ನಮ್ಮ ಕನ್ನಡ, ಇದು ನಮ್ಮ ಕನ್ನಡ.